ನಮಸ್ಕಾರ ವೀಕ್ಷಕರೇ, ಜ್ಞಾನಬಿಂದುವಿಗೆ ಸ್ವಾಗತ. ಇದು ಒಬ್ಬ ತಂದೆ ಮಗನಿಗೆ ಬರೆದ ಒಂದು ಲೇಖನ. ನಾನು ಈ ಲೇಖನವನ್ನು ಬರೆಯಲು 3 ಕಾರಣಗಳಿವೆ. ಒಂದು, ಜೀವನ, ಅದೃಷ್ಟ, ದುರದೃಷ್ಟ. ಇವು ಮೂರೂ ಸಹ ತುಂಬಾ ಚಂಚಲವಾದವುಗಳು. ಯಾರೂ ಸಹ ಊಹೆ ಮಾಡಲೂ ಸಹ ಸಾಧ್ಯವಿಲ್ಲ. ಎರಡನೆಯದು, ಒಬ್ಬ ತಂದೆಯಾಗಿ ನಾನು ನಿನಗೆ ಇವುಗಳನ್ನು ಹೇಳಲಿಲ್ಲವೆಂದರೆ ಬೇರ್ಯಾರೂ ಸಹ ಇವುಗಳನ್ನು ಹೇಳುವುದಿಲ್ಲ. ಮೂರನೆಯದಾಗಿ, ನಾನು ಈಗ ಬರೆಯುತ್ತಿರುವುದೆಲ್ಲ ನನ್ನ ಜೀವನದ ಅನುಭವಗಳು. ಇದನ್ನು ನೀನು ಮರೆಯಬೇಡ. ನಿನಗಿವು ತಿಳಿದರೆ ಬಹುಶಃ ನಿನ್ನ ಜೀವನದಲ್ಲಿ ಮುಂದೆ ನಿನ್ನ ಮನಸ್ಸು ಗಾಯಪಡದೇ ಇರುತ್ತದೆ ಎಂದು ನಾನು ನಿನಗೆ ಹೇಳುತ್ತಿದ್ದೇನೆ. ಈ ಕೆಳಗಿನ ವಿಷಯಗಳನ್ನು ಮರೆಯದೆ ನೀನು ನೆನಪಿಟ್ಟುಕೋ. ನಿನ್ನೊಂದಿಗೆ ಸತ್ಯವಾಗಿಲ್ಲದವರ ಮೇಲೆ ದ್ವೇಷವನ್ನ ಬೆಳೆಸಿಕೊಳ್ಳಬೇಡ. ನಾನು ಮತ್ತು ನಿಮ್ಮ ತಾಯಿಯನ್ನ ಬಿಟ್ಟು ನಿನಗೆ ಒಳ್ಳೆಯದನ್ನ ಮಾಡಬೇಕೆಂಬ ಜವಾಬ್ದಾರಿ ಬೇರ್ಯಾರಿಗಿಲ್ಲ ಎನ್ನುವ ಸತ್ಯವನ್ನ ನೀನು ಗಮನಿಸಿ ನೆನಪಿಟ್ಟುಕೋ. ನಿನ್ನೊಂದಿಗೆ ಒಳ್ಳೆಯವರಾಗಿರುವವರಿಗೆ ನೀನು ಕೃತಜ್ಞನಾಗಿರು. ಹಾಗೆ ಜಾಗರೂಕತೆಯಿಂದ ಗಮನಿಸುತ್ತಿರು. ಏಕೆಂದರೆ ಪ್ರತಿಯೊಬ್ಬರ ಪ್ರತಿ ಕೆಲಸಕ್ಕೂ ಒಂದು ಉದ್ದೇಶವಿದ್ದೇ ಇರುತ್ತದೆ. ಅವರನ್ನ ಆತ್ಮೀಯರೆಂದು ನೀನು ಕುರುಡನಂತೆ ನಂಬಿ ಮನಸ್ಸನ್ನ ಗಾಯ ಮಾಡಿಕೊಳ್ಳಬೇಡ. ಜೀವನ ಎನ್ನುವುದು ತುಂಬಾ ಚಿಕ್ಕದು. ಒಂದು ದಿನ ವ್ಯರ್ಥವಾದರೂ ಮತ್ತೆ ಆ ದಿನವನ್ನ ಸದುಪಯೋಗ ಪಡಿಸಿಕೊಳ್ಳೋಣವೆಂದರೂ ಮತ್ತೆ ವಾಪಸ್ಸು ಬರದ ಆ ದಿನವನ್ನ ನೀನು ಕಳೆದುಕೊಂಡಿರುವೆ ಎಂದು ನೀನು ನೆನಪಿಟ್ಟುಕೊಳ್ಳಬೇಕು. ಪ್ರೀತಿ ಎನ್ನುವುದು ತುಂಬಾ ಚಂಚಲವಾದ ಒಂದು ಭಾವನೆ, ಕಾಲಕಾಲಕ್ಕೆ ಬದಲಾಗುವ ಒಂದು ಭಾವನೆ. ನೀನು ಅತಿಯಾಗಿ ಪ್ರೀತಿಸಿದವರು ದೂರವಾದರೆ ನೀನು ಬಾಧೆ ಪಡಬೇಡ, ಕುಗ್ಗಬೇಡ, ತಾಳ್ಮೆಯಿಂದ ಇರು. ಕಾಲ ಎನ್ನುವುದು ನಿನ್ನ ಬಾಧೆಗಳನ್ನ, ನಿನ್ನ ಗಾಯಗಳನ್ನ ಎಲ್ಲವನ್ನೂ ಸಹ ತೊಳೆದು ಹಾಕುತ್ತದೆ. ಬೇಕೆಂದರೆ ನಿನ್ನ ಸುತ್ತಲೂ ಇರುವಂತಹ ಜನರ ಜೀವನಗಳನ್ನು ಗಮನಿಸು. ಪ್ರೀತಿ, ಸೌಂದರ್ಯವನ್ನ, ಹಾಗೆ ಪ್ರೀತಿ ವಿಫಲವಾಗುವುದನ್ನ ಅತಿಯಾಗಿ ಊಹಿಸಿಕೊಳ್ಳಬೇಡ. ಇವೆಲ್ಲ ದೊಡ್ಡ ವಿಷಯಗಳೇ ಅಲ್ಲವೆಂದು ಕಾಲಕ್ರಮೇಣವಾಗಿ ನಿನಗೆ ಅರ್ಥವಾಗುತ್ತದೆ. ಐದನೆಯದಾಗಿ, ತುಂಬಾ ಜನ ಹೆಚ್ಚು ಓದಿಲ್ಲವೆಂದರೂ ಸಹ ತುಂಬಾ ದೊಡ್ಡ ಸ್ಥಾನಕ್ಕೆ ಹೋಗಿರುತ್ತಾರೆ. ಅಂದರೆ ಅದರರ್ಥ ನೀನು ಕಷ್ಟಬಿದ್ದು ಓದಲಿಲ್ಲವೆಂದರೂ ಸಹ ದೊಡ್ಡ ಸ್ಥಾನಕ್ಕೆ ಹೋಗುತ್ತೀಯ ಎಂದು ಅರ್ಥವಲ್ಲ. ನೀನು ಸಂಪಾದಿಸುವ ಜ್ಞಾನ ಒಂದು ದೊಡ್ಡ ಆಯುಧವೆಂದು ನೀನು ಗ್ರಹಿಸಿಕೊಳ್ಳಬೇಕು. ನೀನು ಎಲ್ಲವನ್ನ ಕಳೆದುಕೊಂಡು ಪೂರ್ತಿಯಾಗಿ ಕೆಳಗೆ ಬಿದ್ದಾಗ ಮತ್ತೆ ಉನ್ನತ ಸ್ಥಾನಕ್ಕೆ ಹೋಗುವುದು ಸಾಧ್ಯ. ಆದರೆ ನೀನು ಎಲ್ಲವನ್ನ ಕಳೆದುಕೊಂಡು ಪೂರ್ತಿಯಾಗಿ ಕೆಳಗೆ ಬಿದ್ದಾಗ ಆ ಪರಿಸ್ಥಿತಿ ತುಂಬಾ ದಾರುಣವಾಗಿರುತ್ತದೆ ಎನ್ನುವುದನ್ನ ನೀನು ನೆನಪಿಟ್ಟುಕೋ. ಆರನೆಯದಾಗಿ, ನಾನು ವೃದ್ಧಾಪ್ಯದಲ್ಲಿ ನಿನ್ನ ಮೇಲೆ ಆಧಾರ ಪಡುವುದಿಲ್ಲ ಹಾಗೂ ಜೀವನ ಪೂರ್ತಿ ನಿನಗೆ ಆರ್ಥಿಕವಾಗಿ ನೆರವು ನೀಡಲು ಸಹ ನನ್ನಿಂದ ಸಾಧ್ಯವಿಲ್ಲ. ನೀನು ದೊಡ್ಡವನಾದ ಮೇಲೆ ನನ್ನ ಜವಾಬ್ದಾರಿ ಮುಗಿಯಿತು ಎಂದರ್ಥ. ಆಮೇಲೆ ನೀನು ಬಸ್ಸಿನಲ್ಲಿ ಓಡಾಡುವೆಯೋ ಅಥವಾ ನಿನ್ನ ಸ್ವಂತ ಕಾರಿನಲ್ಲಿ ಓಡಾಡುವೆಯೋ ಅದು ನಿನ್ನ ಮೇಲೆ ಆಧಾರಿತವಾಗಿರುತ್ತದೆ. ಏಳನೆಯದಾಗಿ, ನೀನು ನಿನ್ನ ಮಾತನ್ನು ಉಳಿಸಿಕೋ ಹಾಗೂ ಇತರರಿಂದ ಏನನ್ನೂ ಸಹ ನೀನು ಬಯಸಬೇಡ. ನೀನು ಎಲ್ಲರೊಂದಿಗೂ ಸಹ ಒಳ್ಳೆಯ ರೀತಿಯಲ್ಲೇ ಇರು. ಆದರೆ ಎಲ್ಲರೂ ನಿನ್ನೊಂದಿಗೆ ಒಳ್ಳೆಯ ರೀತಿಯಲ್ಲೇ ಇರುತ್ತಾರೆ ಎಂದು ನೀನು ಅಂದುಕೊಳ್ಳಬೇಡ. ಇದನ್ನು ನೀನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿಲ್ಲವೆಂದರೆ ನಿನಗೆ ಅನವಶ್ಯಕವಾದಂತಹ ಸಮಸ್ಯೆಗಳು ತಪ್ಪದು. ಎಂಟನೆಯದಾಗಿ, ನಾನು ಲೆಕ್ಕವಿಲ್ಲದಷ್ಟು ಲಾಟರಿ ಟಿಕೆಟುಗಳನ್ನು ಎಷ್ಟು ಕಾಲ ಕೊಂಡರೂ ಸಹ ಹೇಳಿಕೊಳ್ಳುವಷ್ಟು ಬಹುಮಾನದ ಹಣವೇನೂ ಬರಲಿಲ್ಲ. ಕಷ್ಟಪಟ್ಟರೇನೆ ಧನವಂತರಾಗುತ್ತೇವೆ ಎನ್ನುವುದಕ್ಕೆ ಇದೇ ಉದಾಹರಣೆ. ವಿಜಯಕ್ಕೆ ರಹದಾರಿ ಇಲ್ಲವೆಂದು ನೀನು ಬಲವಾಗಿ ನಂಬಬೇಕು. ಒಂಬತ್ತನೆಯದಾಗಿ, ಅದು ಎಷ್ಟು ಕಾಲವಾದರೂ ಸಹ ನಾವು ಜೊತೆಯಾಗಿದ್ದ ಕಾಲವನ್ನ ಹುಷಾರಾಗಿ ಬಚ್ಚಿಟ್ಟುಕೊಳ್ಳೋಣ. ಮುಂದಿನ ಜನ್ಮದಲ್ಲಿ ಮತ್ತೆ ಭೇಟಿಯಾಗುತ್ತೇವೋ ಇಲ್ಲವೋ ಅರ್ಥವಾಯಿತೆ? ಸರಿ, ಲೇಖನವನ್ನು ಮುಗಿಸುತ್ತೇನೆ.